ಪ್ರೇಮಾನಂದ ಹರಿ ಹರಿ ಬೋಲ್. ಓಂ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ-5 shloka-21. ಬಾಹ್ಯ ಸ್ಪರ್ಶೇಷು ಅಸಕ್ತಾತ್ಮ ವಿಂದತಿ ಆತ್ಮನಿ ಯತ್ ಸುಖಂ ಸಾ ಬ್ರಹ್ಮಯೋಗಯುಕ್ತಾತ್ಮ ಸುಖಂ ಅಕ್ಷಯಂ ಅಶ್ನುತೆ. ಅನುವಾದ: ಹೀಗೆ ಮುಕ್ತನಾದ ಮನುಷ್ಯನಿಗೆ ಐಹಿಕ ಇಂದ್ರಿಯ ಸುಖದ ಆಕರ್ಷಣೆ ಇಲ್ಲ. ಅವನು ಯಾವಾಗಲೂ ಆಂತರ್ಯದಲ್ಲಿ ಸುಖವನ್ನು ಅನುಭವಿಸುತ್ತಾ ಸಮಾಧಿ ಸ್ಥಿತಿಯಲ್ಲಿರುತ್ತಾನೆ. ಈ ರೀತಿಯಲ್ಲಿ ಆತ್ಮ ಸಾಕ್ಷಾತ್ಕಾರ ಪಡೆದ ಮನುಷ್ಯನು ಪರಮಸತ್ಯದಲ್ಲಿ ಮಗ್ನನಾಗಿರುವುದರಿಂದ ಅಮಿತಾನಂದವನ್ನು ಸವಿಯುತ್ತಾನೆ. ಭಾವಾರ್ಥ: ಕೃಷ್ಣ ಪ್ರಜ್ಞೆಯುಳ್ಳ ಶ್ರೇಷ್ಠ ಭಕ್ತರಾದ ಶ್ರೀ ಯಮುನಾಚಾರ್ಯರು ಹೀಗೆ ಹೇಳಿದ್ದಾರೆ. ಯದವಧಿ ಮಮ ಚೇತ ಕೃಷ್ಣ ಪಾದಾರವಿಂದೇ ನವ ನವ ರಸದಾಮ್ನಿ ಉದ್ಯತಂ ರಂತುಮಾಸೆ ತದವಧಿ ಬತ ನಾರಿ ಸಂಗಮೇ ಸ್ಮರ್ಯಮಾನೆ ಭವತಿ ಮುಖ ವಿಕಾರ ಸುಷ್ಠು ನಿಷ್ಠೀವನಂ ಚ. ಕೃಷ್ಣನ ದಿವ್ಯ ಪ್ರೇಮ ಸೇವೆಯಲ್ಲಿ ನಿರತನಾಗಿ ಅವನಲ್ಲಿ ಹೊಸ ಹೊಸ ಸಂತೋಷವನ್ನು ಅನುಭವಿಸುತ್ತಿರುವಾಗಿನಿಂದ ಕಾಮಸುಖವನ್ನು ಯೋಚಿಸಿದಾಗಲೆಲ್ಲ ಜಿಗುಪ್ಸೆ ಪಡುತ್ತೇನೆ ಮತ್ತು ನನ್ನ ಮುಖದಲ್ಲಿ ಅಸಹ್ಯ ಭಾವ ಉಂಟಾಗುತ್ತದೆ. ಬ್ರಹ್ಮಯೋಗದಲ್ಲಿ ಅಥವಾ ಕೃಷ್ಣ ಪ್ರಜ್ಞೆಯಲ್ಲಿ ಇರುವ ಮನುಷ್ಯನು ಭಗವಂತನ ಪ್ರೇಮಪೂರ್ವಕ ಸೇವೆಯಲ್ಲಿ ಎಷ್ಟು ಮೈಮರೆತಿರುತ್ತಾನೆಂದರೆ ಆತನಿಗೆ ಐಹಿಕ ಇಂದ್ರಿಯ ಸುಖದಲ್ಲಿ ಆಸಕ್ತಿಯೇ ಹೋಗಿಬಿಡುತ್ತದೆ. ಜಡವಸ್ತುವಿಗೆ ಸಂಬಂಧಿಸಿದಂತೆ ಅತ್ಯುನ್ನತ ಸುಖವೆಂದರೆ ಕಾಮಸುಖ. ಇಡೀ ಪ್ರಪಂಚವೇ ಅದರ ಮೋಡಿಗೆ ಸಿಲುಕಿ ನಡೆಯುತ್ತಿದೆ. ಪ್ರಾಪಂಚಿಕನಾದವನು ಈ ಪ್ರೇರಣೆಯಿಲ್ಲದೆ ಕೆಲಸವನ್ನೇ ಮಾಡಲಾರ. ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗಿರುವವನು ಲೈಂಗಿಕ ಸುಖವನ್ನು ದೂರವಿಡುತ್ತಾನೆ. ಅವನು ಅದಿಲ್ಲದೆಯೇ ಹೆಚ್ಚು ಚೈತನ್ಯಪೂರ್ಣವಾಗಿ ಕೆಲಸ ಮಾಡಬಲ್ಲ. ಆತ್ಮ ಸಾಕ್ಷಾತ್ಕಾರಕ್ಕೆ ಇದೇ ಪರೀಕ್ಷೆ. ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕೂ ರತಿ ಸುಖಕ್ಕೂ ಹೊಂದಾಣಿಕೆಯಾಗುವುದಿಲ್ಲ. ಕೃಷ್ಣ ಪ್ರಜ್ಞೆಯಲ್ಲಿರುವ ಮನುಷ್ಯನು ಮುಕ್ತಾತ್ಮನಾಗಿರುವುದರಿಂದ ಅವನಿಗೆ ಯಾವುದೇ ಇಂದ್ರಿಯ ಸುಖದ ಆಕರ್ಷಣೆ ಇರುವುದಿಲ್ಲ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ.
ಇದು ಬಹಳ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಪ್ರಭುಪಾದರು ಯಮುನಾಚಾರ್ಯರ ಒಂದು ಶ್ಲೋಕವನ್ನ ಕೋಟ್ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮಗೆ ಈ ಐಹಿಕ ಪ್ರಪಂಚದಲ್ಲಿ ಅತ್ಯಾಸಕ್ತಿ ಇರ್ತಕ್ಕಂಥ ಅಥವಾ ಅತಿ ಆನಂದ ಕೊಡ್ತಕ್ಕಂಥ ಸುಖ ಅಂದ್ರೆ ಕಾಮ ಸುಖ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅದಕ್ಕೋಸ್ಕರ ಯುದ್ಧನೇ ನಡೆದೋಗಿದೆ, ಎಷ್ಟೋ ಜನ ಏನೇನೋ ಮಾಡಿಬಿಟ್ಟಿದ್ದಾರೆ, ಎಷ್ಟೋ ಜನ ಜೈಲಲ್ಲಿದ್ದಾರೆ, ಎಷ್ಟೋ ಒಂದು ಕೊಲೆಗಳೆಲ್ಲ ಆಗೋಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಕಲಿಯುಗದಲ್ಲಿ ಕಲಿಯುಗದ ಜನಗಳಿಗೆ ಏನಪ್ಪ ಅಂದರೆ ಒಂದು ಕಾಮ, ಇನ್ನೊಂದು ಭೋಗ ಅಂತ ಹೇಳ್ತಾರೆ. ಅಂದರೆ ಕಾಮ ಅಂದರೆ ರತಿ ಸುಖ ಅಂತ ಏನು ಹೇಳ್ತಾರೆ, ಅಥವಾ ಹೆಣ್ಣಿನ ಆಕರ್ಷಣೆ ಅಥವಾ ಹೆಣ್ಣಿನ ಸೌಂದರ್ಯ ಅಥವಾ ಹೆಣ್ಣಿನ ಜೊತೆಯಲ್ಲಿ ಸರಸ ಅಥವಾ ಹೆಣ್ಣಿನ ಅನ್ನ ಕಾಮಭೋಗ ಪಡೋದು. ಇದೆಲ್ಲ ಯಾತಕ್ಕೆ ಅಂದರೆ ಕಲಿಯುಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕಾಮ ಸುಖದಲ್ಲಿ ಎಂಥ ಆಕರ್ಷಣೆ ಅಂದರೆ ಅದರಿಂದ ಬಹಳಷ್ಟು ಅನಾಹುತಗಳಾಗಿದೆ. ಆದರೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತ ವ್ಯಕ್ತಿ ಅದನ್ನು ನೆನೆಸ್ಕೊಂಡಾಗೆಲ್ಲ ಅದಕ್ಕೆ ಜಿಗುಪ್ಸೆ ಪಡ್ತಾನೆ. ಅದರಲ್ಲೂ ಯಮುನಾಚಾರ್ಯರು ಹೇಳ್ತಾರೆ ಅಂದರೆ ಯಾವಾಗ ನನಗೆ ಕಾಮಸುಖ ನೋಡಿದಾಗ ಅಥವಾ ಕಾಮದಿಂದ ಯಾರು ನನ್ನ ಕಡೆ ಆಕರ್ಷಣೆ ಮಾಡಿದಾಗ ಅದಕ್ಕೆ ಎಷ್ಟು ಅಸಹ್ಯ ಪಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಯಾಕಂದ್ರೆ ಅವ್ರಿಗೆ ದೇವರಲ್ಲಿ ಅಥವಾ ಆತ್ಮ ಸಾಕ್ಷಾತ್ಕಾರ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಭಗವಂತನನ್ನು ನೋಡೋದ್ರಲ್ಲಿ, ಭಗವಂತನ ಕತೆ ಕೇಳೋದ್ರಲ್ಲಿ, ಭಗವಂತನ ನಾಮ ಜಪ ಮಾಡೋದ್ರಲ್ಲಿ, ಭಗವಂತನನ್ನು ಪ್ರಸಾದ ತಗೊಳ್ಳೋದ್ರಲ್ಲಿ, ಭಗವಂತನ ಲೀಲೆ ಆಗಿರ್ತಕ್ಕಂಥ ಸ್ಥಳಗಳನ್ನು ನೋಡೋದ್ರಲ್ಲಿ, ಇದಕ್ಕಷ್ಟೇ ಮಾತ್ರ ಅವ್ರು ಸೀಮಿತವಾಗಿರ್ತಾರೆ. ಯಾಕಂದ್ರೆ ಅದಕ್ಕಿಂತ ಬೇರೆ ಯಾವುದೇ ಸುಖ ಇಲ್ಲ. ಯಾವಾಗ ನಾವು ದೇವಸ್ಥಾನದಲ್ಲಿ, ದೇವಾಲಯದಲ್ಲಿ ಭಗವಂತನನ್ನ ನೋಡ್ತಾ ಇದ್ರೆ ಎಷ್ಟು ಆನಂದ ಆಗತ್ತೆ ಅಂದ್ರೆ ಅದಕ್ಕೆ ವರ್ಣನೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ತಿರುಪತಿ ತಿರುಮಲದಲ್ಲಿ ಪ್ರತಿ ದಿವಸ ಲಕ್ಷಾಂತರ ಜನ ಭಗವಂತನ ದರ್ಶನ ಮಾಡ್ತಾರೆ. ಕೇವಲ ಕೆಲವೇ ಕೆಲವು ಸೆಕೆಂಡ್ಗಳು ಮಾತ್ರ ಭಗವಂತನ ಮುಖ ದರ್ಶನ ಆಗತ್ತೆ. ಆದರೆ ಅವ್ರಿಗೆ ಆಗೋ ಸಂತೋಷನ ನಾವು ವರ್ಣನೆ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ನೀವು ರತಿ ಸುಖ ಅಂತ ನಾವು ಏನು ಇಲ್ಲಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು ಭಾವಾರ್ಥದಲ್ಲಿ, ಕೇವಲ ಕೆಲವೇ ಕೆಲವು ನಿಮಿಷಗಳಿಗೋಸ್ಕರ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ. ಅದಾದ ನಂತರ ಅದರಲ್ಲಿ ಜಿಗುಪ್ಸೆ ಆಗತ್ತೆ, ಸಾಕು, ಇನ್ನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡಿರೋರಿಗೆ ಈ ರತಿ ಸುಖ ಏನು ಕಾಮ ಸುಖ ಅಂತ ಏನು ಹೇಳ್ತೀವಿ, ಲೈಂಗಿಕ ಸುಖ ಅಂತ ನಾವು ಹೇಳ್ತೀವಿ, ಅದರಲ್ಲಿ ಈ ಐಹಿಕ ಪ್ರಪಂಚದಲ್ಲಿ ಅದೇ ಅತ್ಯಂತ ಅಮೂಲ್ಯವಾದಂಥ ಸುಖ ಅಂತ ಯಾರು ತಿಳ್ಕೊಂಡಿರ್ತಾರೆ ಅವರಿಗೆ ನಿಜವಾಗ್ಲೂ ಆಧ್ಯಾತ್ಮಿಕ ಬಗ್ಗೆ ಅಥವಾ ಆಧ್ಯಾತ್ಮಿಕ ಜ್ಞಾನ ಅವರಿಗೆ ಸಿಕ್ಕಿದಾಗ ಆಗ ಅವ್ರಿಗೆ ಜಿಗುಪ್ಸೆ ಆಗತ್ತೆ. ಅಲ್ಲಿವರೆಗೂ ಅವ್ರಿಗೆ ಅತಿಯಾಗಿ ರತಿ ಸುಖ ಅಂದರೆ ಅವರಲ್ಲಿ ಏನು ಅದಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ಯಮುನಾಚಾರ್ಯರು ಯಾವ ರೀತಿ ಅದನ್ನು ವರ್ಣನೆ ಮಾಡಿದ್ದಾರೆ ಅಂದರೆ, ತದವಧಿ ಮಮ ಚೇತ ಕೃಷ್ಣ ಪದಾರವಿಂದ ನವ ನವ ರಸದಾಮ್ನಿ ಉದ್ಯತಂ ರಂತು ಮಾಸಿ ತದವಧಿ ಬತ ನಾರಿ ಸಂಗಮ. ನಾರಿ ಸಂಗಮ ಅಂದರೆ ಇಲ್ಲಿ ಅಂದರೆ ನಾರಿ ಸುಖ ಅಂತ ಏನು ಹೇಳ್ತಾರೆ ಅಂದರೆ ಈ ಲೋಕದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಅತಿಯಾಗಿ ಆಸೆ ಪಡ್ತಕ್ಕಂಥ ಅತಿಯಾದ ಅಮೂಲ್ಯವಾದಂಥ ಸುಖ ಅಂತ ಏನು ತಿಳ್ಕೊಂಡಿದ್ದಾರೆ ಅದನ್ನು ತುಚ್ಛ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅಂದರೆ ಆ ಆಸೆ ಬಂದಾಗ ಅದು ನೆನಪಾದಾಗ ನನಗೆ ಅದಕ್ಕೆ ಉಗಿಬೇಕು ಅಂತ ಅನ್ಸತ್ತೆ ಅಂತ ಇಲ್ಲಿ ಯಮುನಾಚಾರ್ಯರು ಹೇಳ್ತಾರೆ ಈ ಶ್ಲೋಕದಲ್ಲಿ. ಆದ ಕಾರಣ ಯಾರು ಭಗವಂತನ ಭಕ್ತರು, ಯಾರು ಕೃಷ್ಣ ಪ್ರಜ್ಞೆಯಲ್ಲಿ ಇರ್ತಾರೆ, ಯಾರು ಮುಕ್ತಾತ್ಮರಾಗಿರ್ತಾರೆ, ಅವ್ರಿಗೆ ಈ ಅಲ್ಪ ಇಂದ್ರಿಯ ಸುಖದ ಆಕರ್ಷಣೆನೇ ಇರೋದಿಲ್ಲ. ಅವ್ರಿಗೆ ಈ ಸುಖ ಅಂದರೆ ಐಹಿಕ ಸುಖದ ಬಗ್ಗೆ ಅವ್ರಿಗೆ ಎಂಥ ಆಕರ್ಷಣೆ ಮೊದಲು ಇತ್ತೋ ಇಲ್ವೋ, ಆಕಸ್ಮಿಕವಾಗಿ ಮೊದಲು ಇರತ್ತೆ. ಯಾವಾಗ ಆತ್ಮ ಸಾಕ್ಷಾತ್ಕಾರ ಆಗಕ್ಕಿಂತ ಮುಂಚೆ ಅವರು ಕೂಡ ಸ್ವಲ್ಪ ಆಕರ್ಷಣೆ ಇರತ್ತೆ. ಆದರೆ ಯಾವಾಗ ಭಗವಂತನಲ್ಲಿ ಆಕರ್ಷಣೆ ಅವ್ರಿಗೆ ಹೆಚ್ಚಾಗ್ತಾ ಹೋಗತ್ತೆ, ಯಾವಾಗ ಭಗವಂತನಲ್ಲಿ ಆಸಕ್ತಿ ಬೆಳೀತಾ ಹೋಗತ್ತೆ, ಆಗ ಬೇರೆ ಎಲ್ಲ ಆಸಕ್ತಿಗಳು ಅಂದರೆ ಅದನ್ನು ನಾವು ಎರಡನೇ ಅಧ್ಯಾಯದಲ್ಲಿ ಕೂಡ ನೋಡಿದ್ವಿ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನ ಅಂತ ಏನು ಭಗವಂತ ಹೇಳ್ತಾನೆ ಎರಡನೇ ಅಧ್ಯಾಯದ 59ನೇ ಶ್ಲೋಕದಲ್ಲಿ. ಯಾವಾಗ ನಮಗೆ ಭಗವಂತನಲ್ಲಿ ಆಕರ್ಷಣೆ ಆಸಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಬೇರೆ ಆಕರ್ಷಣೆಗಳೆಲ್ಲ ಏನಾಗುತ್ತೆ ಅಂದ್ರೆ ಕೀಳಾಗಿ ಕಾಣಕ್ಕೆ ಶುರು ಆಗುತ್ತೆ. ರಸ್ತೆ ಫುಟ್ಪಾತ್ನಲ್ಲಿ ಏನು ರಸ್ತೆಯಲ್ಲಿ ದಾರಿಯಲ್ಲಿ ಸಿಕ್ಕಿದ ಆಹಾರ ಏನಾದ್ರು ತಿಂತಾ ಇರ್ತಕ್ಕಂಥ ವ್ಯಕ್ತಿಗೆ ಒಂದು ಒಳ್ಳೆ ಹೋಟೆಲಲ್ಲಿ ಅಥವಾ ಒಂದು ಒಳ್ಳೆ ಮನೆಯಲ್ಲಿ ಅಥವಾ ಒಂದು ಒಳ್ಳೆಯ ದೇವಸ್ಥಾನದಲ್ಲಿ ವಿಧ ವಿಧ ವ್ಯಂಜನವನ್ನು ಬಡಿಸಿದಾಗ ಆತನಿಗೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ನಾನು ಮೊದಲು ಯಾವ ರೀತಿ ಇದ್ದೆ, ಈಗ ಯಾವ ರೀತಿ ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ ಇವರು, ಈ ಆಹಾರನ ನಾನು ತಿಂದೇ ಇಲ್ವಲ್ಲ ಅಂತ ತಿಳ್ಕೊಂಡಾಗ ಏನಾಗುತ್ತೆ ಅಂದರೆ, ಅವನಿಗೆ ಯಾವಾಗ ಮೊದಲು ಹಳೆ ನೆನಪು ಹಳೆ ರೀತಿಯೆಲ್ಲ ಏನಾಗುತ್ತೆ ಅಂದರೆ ಅವನಿಗೆ ಜಿಗುಪ್ಸೆ ಬರುತ್ತೆ. ಅದೇ ರೀತಿ ಯಾವಾಗ ನಮಗೆ ಹೈಯರ್ ಟೇಸ್ಟ್ ಸಿಗತ್ತೆ ಅಂದರೆ ಆತ್ಮ ಸಾಕ್ಷಾತ್ಕಾರ ಯಾವಾಗ ನಮಗೆ ಆಗತ್ತೆ, ಯಾವಾಗ ಭಗವಂತನನ್ನ ದರ್ಶನದಿಂದ ನಾವು ಸಂತೃಪ್ತಿಯನ್ನು ಹೊಂದುತ್ತೀವಿ, ಆಗ ಮಾತ್ರ ಈ ಐಹಿಕ ಲೋಕದಲ್ಲಿರ್ತಕ್ಕಂಥ ಕಾಮ ಸುಖ ನಮ್ಮಿಂದ ಹೊರಟೋಗುತ್ತೆ. ಇಲ್ಲದೆ ಹೋದರೆ ಅದರಲ್ಲಿ ತುಂಬ ದುಃಖನೂ ಆಗುತ್ತೆ, ತುಂಬ ಕಷ್ಟನೂ ಪಡ್ತೀವಿ ನಾವು. ಆದ ಕಾರಣ ನಾವು ಭಗವಂತನಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಬದಲಾವಣೆ ಮಾಡಿಕೊಂಡಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡ್ಬೋದು. ಇಲ್ಲದೆ ಹೋದರೆ ಏನಾಗುತ್ತೆ ಅಂದರೆ, ಸಾಮಾನ್ಯ ಜನಗಳಲ್ಲಿ ಏನು ಯಾವ ರೀತಿ ಅವರು ಆಸೆ ಪಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ಅವ್ರಿಗೆ ಜಿಗುಪ್ಸೆ ಆಗ್ತಾ ಇದೆ, ಅದನ್ನೆಲ್ಲ ನಾವು ಕೇಳಿದಾಗ ಏನಾಗುತ್ತೆ ಅಂದರೆ ಅವ್ರಿಗೂ ಭಕ್ತರಿಗೂ ಎಷ್ಟು ವ್ಯತ್ಯಾಸನ ನಾವು ನೋಡ್ಬೋದು. ಹಿಂದಿನ ಶ್ಲೋಕದಲ್ಲಿ ಕೂಡ ಭಗವಂತ ಇದೇ ರೀತಿಯಲ್ಲಿ ವರ್ಣನೆ ಮಾಡಿದ್ದ, ಅದೇ ರೀತಿಯಲ್ಲಿ ಇದರಲ್ಲಿ ಕೂಡ ಕಂಟಿನ್ಯೂಷನ್ ಮಾಡ್ತಾ ಇದ್ದಾನೆ. ಯಾರು ಮುಕ್ತರಾದ ಮನುಷ್ಯನಿಗೆ ಐಹಿಕ ಇಂದ್ರಿಯ ಸುಖದ ಆಕರ್ಷಣೆ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಕೃಷ್ಣ. ಯಾವಾಗ ಭಗವಂತನಲ್ಲಿ ನಾವು ನೋಡ್ತಾ ಇದ್ರೆ, ನೀವು ನೋಡಿರ್ತೀರ ಅನ್ನಮಯ ಸಿನಿಮಾನ. ಅನ್ನಮಯ ಸಿನಿಮಾದಲ್ಲಿ ಕೂಡ ಏನಪ್ಪ ಮಾಡ್ತಾನೆ, ಅನ್ನಮಯ್ಯನಿಗೆ ಇಬ್ಬರು ಹೆಂಡ್ತಿದ್ರು. ಅವರಿಬ್ಬರಿಗೆ ಏನು ಛತ್ರಿ ಎಲ್ಲ ಇಟ್ಕೊಂಡು ಹೋಗ್ತಾ ಇರ್ತಾನೆ, ಅವರನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಆ ಸನ್ನಿವೇಶ ನೋಡ್ಬಿಟ್ಟು ಸಾಕ್ಷಾತ್ ಭಗವಂತನೇ ಗೋವಿಂದನೇ ವಿಗ್ರಹದಿಂದ ಹೊರಗಡೆ ಬಂದ್ಬಿಟ್ಟ ಆತನನ್ನು ನೋಡಿ, ಏನಪ್ಪ ಇದಕ್ಕೋಸ್ಕರ ನೀನು ಇಷ್ಟೊಂದು ಕಷ್ಟಪಡ್ತಾ ಇದೆಯಲ್ಲ, ಇವತ್ತೆಲ್ಲ ನಾಳೆ ಈ ಶರೀರ ನಾಶ ಆಗತ್ತೆ, ಈ ಶರೀರದಲ್ಲಿ ಇರ್ತಕ್ಕಂಥ ಈ ಗೊಂಬೆಗಳಿಗೆ ನೀನು ಛತ್ರಿಯನ್ನು ಇಟ್ಕೊಂಡು ಅವರನ್ನು ಕರ್ಕೊಂಡು ಹೋಗ್ತಾ ಇದೆಯಲ್ಲ, ನಿನಗೆ ನಿಜವಾಗ್ಲೂ ಇದಕ್ಕಿಂತ ಹೆಚ್ಚಿನ ಸೌಂದರ್ಯನ ನಾನು ತೋರಿಸ್ರೆ ನಿನ್ಗೆ ಏನು ಅನ್ಸತ್ತೆ ಅಂತ ಹೇಳಿ ಅನ್ನಮಯ್ಯನನ್ನ ಕರ್ಕೊಂಡು ಹೋಗ್ಬಿಟ್ಟು ವೇಣುಗೋಪಾಲನ ದೇವಸ್ಥಾನದಲ್ಲಿ ಇರ್ತಕ್ಕಂಥ ವೇಣುಗೋಪಾಲನ ವಿಗ್ರಹನ ತೋರಿಸಿದ ತಕ್ಷಣ ನನಗೆ ಅನ್ನಮಯ್ಯನಿಗೆ ಯಾವ ರೀತಿ ಆಗತ್ತೆ, ಆಗ ಆತ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದೋಗ್ತಾನೆ. ಅದು ಭಗವಂತನ ಆಕರ್ಷಣೆ. ವಿಗ್ರಹ ರೂಪದಲ್ಲಿ ಇರ್ತಕ್ಕಂಥ ಒಂದು ಅರ್ಚಾ ಮೂರ್ತಿಯನ್ನ ನೋಡಿದ ತಕ್ಷಣನೇ ಅಂತ ಮಹಾನ್ ಭಕ್ತ ಅನ್ನಮಯ್ಯ ಯಾವ ರೀತಿ ಮೂರ್ಛೆ ಹೋಗ್ತಾನೆ ಅಂದರೆ ಆ ಸೌಂದರ್ಯ, ಆ ಸುಖ, ಆ ಸಂತೋಷನ ವರ್ಣನೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಭಗವಂತನ ಸೌಂದರ್ಯ ಯಾವ ರೀತಿ ಇರುತ್ತೆ ಅಂದರೆ, ಅದರಲ್ಲೂ ಬ್ರಹ್ಮ ಸಂಹಿತೆಯಲ್ಲಿ ಬ್ರಹ್ಮ ಪ್ರಾರ್ಥನೆಯಲ್ಲಿ ಹೇಳ್ತಾನೆ, ಕಂದರ್ಪ ಕೋಟಿ ಕಮನೀಯ ವಿಶೇಷ ಶೋಭ ಅಂತ ಹೇಳ್ತಾನೆ. ಅಂದ್ರೆ ಕೋಟ್ಯಾನುಕೋಟಿ ಕಂದರ್ಪ ಅಂದ್ರೆ ಮನ್ಮಥರು ಯಾವ ರೀತಿ ಇರ್ತಾರೆ ಅವರು ಕೂಡ ಭಗವಂತನ ರೂಪಕ್ಕೆ ಭಗವಂತನ ಸೌಂದರ್ಯಕ್ಕೆ ಸರಿ ಹೊಂದೋದಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಆ ರೀತಿ ಇರ್ತಕ್ಕಂಥ ಭಗವಂತನಲ್ಲಿ ನಾವು ಆಕರ್ಷಣೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ನಾವು ಭಗವಂತನ ಹತ್ರಕ್ಕೆ ಹೋಗೋದಕ್ಕೆ ಅನುಕೂಲ ಆಗತ್ತೆ. ಆದ ಕಾರಣ ನಾವು ಕೂಡ ಭಗವಂತನ ವಿಷಯನ, ಭಗವಂತನ ಲೀಲೆಗಳನ್ನು ಆದಷ್ಟು ಆದಷ್ಟು ನಾವು ಶ್ರವಣ ಮಾಡ್ತಾ ಇದ್ದಾಗ ಮಾತ್ರ ನಮಗೂ ಕೂಡ ಭಗವಂತನಲ್ಲಿ ಆಕರ್ಷಣೆ ಮತ್ತು ಆಸಕ್ತಿ ಹೆಚ್ಚಾಗತ್ತೆ. ಹರೇ ಕೃಷ್ಣ.